ಕೇಳಿದ್ರೆ ಯಾರನ್ನಾರೇ ವಿಚಾರಿಸಿದ್ರ ಅವ್ರ ಫ್ರೆಂಡ್ಗಳ?
ಅಯ್ಯೋ, ಎಲ್ಲಾರು ವಿಚಾರಿಸ್ತೇವೆ ಕಣ್ಲೆ, ಯಾರಿಗೂ ಸುಳುವೇ ಇಲ್ಲ. ಅವಳನ್ನ ಇಷ್ಟಪಡ್ತಿದ್ದ ವಿಷಯನೂ ಯಾರು ಕೊಟ್ಟು ಹೇಳ್ಕೊಂಡಿಲ್ಲ ಇವನು, ಒಂಚೂರು ಸುಳುವೇ ಇಲ್ಲ.
ನನಗೆ ಬೇರೆ ಒಸಿ ಎದ್ರು ಕಾಯ್ಕಿಲ್ಲ. ಈಗ ಬೇರೆ ಮಾಡುವುದು ಒಳೆ ಕೆರೆಗಳೆಲ್ಲ ತುಂಬವೇ. ಇನ್ನು ಪ್ರೀತಿಗೆ ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಏನು ಮಾಡೋದು?
ಸುಮ್ಮನಿರು. ಏ ಒಳ್ಳೆ ಏನೇನಾರೇ ಮಾತಾಡ್ಬೇಡ ನೀನು, ಯಾಕಂಗಾದದು? ಸುಮ್ ಕೂತ್ಕೋ, ಏನೂ ಆಯ್ಕಿಲ್ಲ.
ಇರೋ ನಮ್ಮ ಮಗ ಅಂತ ಪ್ರೀತಿಯಿಂದ ಸಾಕಿದ್ಕೆ ನಮ್ಮವ್ವ ನಮ್ಮಪ್ಪ ಏನು ಮಾಡ್ಕೊಂಡಿದಾರು ಅನ್ನೋದು ಜ್ಞಾನ ಇಲ್ಲ ನನಗೆ. ಹಿಂಗೆ ನಮಗೆ ಕೈ ಕೊಟ್ಬಿಟ್ಟು ಹಿಂಗೆ ಹೋದ್ನಲ್ಲ ಮರೆಯ ಇವನು. ಇವನು ಈ ಬುದ್ಧಿ ಕಲಿಬೋದಾ?
ಅಯ್ಯೋ, ಏನು ಮಾಡೋದವ ನಮ್ಮ ಮನೆ ಬರ? ಒಂದು ಕಣ್ಣು ಒಂದು ಕಣ್ಣಲ್ಲ, ಒಬ್ಬ ಮಗ ಮಗ ಅಲ್ಲ ನನಗೆ. ನಮ್ಮ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ. ಸುಮ್ಮನಿರು ಆಯಿತು, ಇನ್ನೇನು ಮಾಡೋಕ್ಕಾಯ್ತದೆ? ಅವೇ ಭಾಳ ವಿಚಾರಿಸ್ತೇವೆ ನೀ.
ಅಂತಾನೆ ರೀ, ಒಂದು ಹುಡುಗ ಮಂಡ್ಯದ ಹುಡುಗ ಐತಲ್ಲ, ಹುಡುಗನ ಹೆಸ್ರು ಮರ್ತೋಗದೆ. ಅದೇ ಮೈಸೂರಲ್ಲಿ ಇವ್ನು ಕಾಲೇಜ್ಗೆ ಹೋಗ್ಬೇಕಾರೆ ಮಂಡ್ಯದ ಫ್ರೆಂಡು ಅನ್ಕೊಂಡು ಇಲ್ಲಿಗೆ ಒಂದು ಎರಡು ಮೂರು ಸತಿ ಹಬ್ಬಕ್ಕೆ ಕರ್ಕೊ ಬಂದಿದ್ದಲ್ಲ ಮಾರ್ಲಮ್ಮಿ ಹಬ್ಬಕ್ಕೆ.
ಹ್ಞೂ ಹ್ಞೂ ಹ್ಞೂ.
ರೀ, ನಾನು ಇಷ್ಟ ಅವನು ಇವನು ಭಾಳ ಫೋನಲ್ಲಿ ಮಾತಾಡ್ಕೊತಿದ್ರು ಕಣ್ರಿ. ಅವ್ನು ಕುಟ್ಟೇನಾರೆ ಅವ್ರ ಊರಿಗೆ ಇವ್ರಿಗೂ ಇವ್ರು ಕರ್ಕೊಂಡು ಹೊಂಟೋಗಿದ್ದಾನ.
ಓ, ಹಂಗ್ತಾನೆ ಅಲ್ವಾ? ಒಂದು ಫೋನ್ ನಂಬರ್ ಇದು ಕೊಡಿಲಿ.
ಫೋನ್ ನಂಬರು ನಂದು ಹಳೆ ಫೋನಲ್ಲಿತ್ತು. ಆ ಫೋನ ನೀರೊಳಗೆ ಬಿದ್ದೋಯ್ತಲ್ಲ, ಆ ನಂಬರು ಹೊಂಟೋಗದೆ. ಮೊದಲು ನಾನು ಕೂಡ ಆಂಟಿ ಗಿಂಟಿ ಅನ್ಕೊಂಡು ಹೋಯ್ತೆ ಮಾತಾಡ್ತಿತ್ತಲ್ಲ, ಚೆನ್ನಾಗೇ ಮಾತಾಡ್ತಿತ್ತು.
ಹ್ಞೂ, ಇರ್ಬೋದು. ನನಗೂ ಅದೇನು ಮನ, ಅವನು ಇನ್ನು ಎಲ್ಲಿಗೂ ಹೋಗಿರಕ್ಕಿಲ್ಲ, ಹೋಗಿದ್ರೆ ಅಲ್ಲಿಗೆ ಹೋಗಿರ್ಬೋದು. ಇನ್ನು ಯಾರು ಜಾಸ್ತಿ ಫ್ರೆಂಡ್ಸ್ಗಳಿಲ್ಲ. ಇಲ್ಲಿರೋ ಫ್ರೆಂಡ್ಸ್ಗಳು ಕೂಡ ಏನೂ ಮಾತಾಡಿಲ್ಲ ಕಣ್ಲೆ ವಿಷಯವಾಗಿ, ಏನು ಡಿಸ್ಕಸನು ಮಾಡಿಲ್ಲ ಅವನು. ಏನಾರೇ ತೊಂದರೆ ಆಯ್ತದೆ ಅಂತ ಹೋಗೋಣ ಏನೋ ಕಣೆ, ಯಾರು ಕೊಟ್ಟು ಏನು ಹೇಳ್ಕೊಂಡಿಲ್ಲ. ಎಲ್ಲರನ್ನು ವಿಚಾರಿಸ್ದೆ, ಅವ್ರ ಫ್ರೆಂಡ್ಗಳೆಲ್ಲನೂ ಗೊತ್ತಿಲ್ಲ ಅಂಕಲ್, ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಅಂತವೆ. ಗೊತ್ತಿದ್ರೆ ಹೇಳ್ಬಿಡವು ಅವು. ನಾನು ಹೊತ್ಕೊಂಡು ಕರ್ಕೊಂಡು ಕೇಳಿದೆ, ಹಿಂಗೆ ಅವ್ರ ಅಮ್ಮನಿಗೂ ಹುಷಾರಿಲ್ಲ ಕಣಪ್ಪ, ಅವ್ನು ನೆನ್ಸ್ಕೊಂಡು ಹುಷಾರು ತಪ್ಪುಟ್ಟವಳೆ, ಇದ್ರೆ ಕೊಡ್ರಪ್ಪ ನಂಬರ, ಹಂಗೆ ಹಿಂಗೆ ಅಂತ ವಿಚಾರಿಸ್ದೆ. ಇಲ್ಲ ಕಣ ಅಂಕಲ್, ದೇವ್ರನಿಗೂ ಗೊತ್ತಿಲ್ಲ ನಮಗೆ, ಏನಾದ್ರು ಗೊತ್ತಾದ್ರು ಹೇಳ್ತೀವಿ ಅಂತವೆ. ಆ ಮಕ್ಕಳು ವಾತಾವರಣ ನೋಡಿದ್ರೆ ಅವ್ಕೆ ಗೊತ್ತೇ ಇಲ್ಲ ನನಗೆ. ಈ ಬಡ್ಡೆದ ಹಿಂಗೆ ಮಾಡ್ಬಿಟ್ಟು ಹೋದ್ನಲ್ಲೇ ಕರ್ಕೊಂಡು ಬೆಣ್ಣ. ಅವ್ರು ಏನಾರು ಪಾಪ ಒಳ್ಳೆ ಜನ ಆಗಿರೋ ಸರಿ ಆಯಿತು. ಕಂಪ್ಲೇಂಟ್ ಕೊಟ್ಟವ್ರೆ ಅಂದರೆ ಹುಸಿಯೇ ಹೇಳಿದಾರಂತೆ. ಈಗ ಪಕ್ಕದೂರು ರಾಮಣ್ಣನ ಬಾಮೈದ್ನೆಲ್ಲ ಪೊಲೀಸು ಮಾದೇವನ ಫ್ರೆಂಡ್ ಅಂತೆ. ಪಾಪ ಅವನು ಹೇಳಿದಾನಂತೆ, ಅವು ಅವರು ಒಳ್ಳೆ ಜನ, ಕೇಸು ಎಪ್ಪ ಗಿಪ್ಪ ಹಾಕ್ಬೇಡಿ ಅಂದ್ಬಿಟ್ಟು ಏನೋ ಹೇಳಿದಾರಂತೆ. ಅವ್ರು ಏನಾರು ಕಂಪ್ಲೇಂಟ್ ತಗೊಳ್ಳಿ ನೀವು ಅಂತ ಹಿಂಗೆ ವಯಸ್ಸಾಗಿಲ್ಲ ನೀವು ಅನ್ಕೊಂಡು ಏನಾದ್ರು ಹೇಳ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ತಗೊಂಡು ಹೊಂಟೋಗೋರು ನಮ್ಮನ್ನುವೆ. ಹಂಗೆ ಹಿಂಗೆ ನಿಮ್ಗೆ ಗೊತ್ತಿಲ್ವ, ಹಂಗೆ ಹಿಂಗೆ ಅಂದ್ಕೊಂಡು. ಪಾಪ ಒಳ್ಳೆ ಜನ ಅವ್ರುವೆ. ಆ ಹುಡುಗಿ ಇದಕ್ಕೆ ಹಿಂಗೆ ಬುದ್ಧಿ ಕಲ್ತ್ಕೊತು?
ಅವ್ರ ಅವ್ವನಂಗೆ ಅವ್ರ ಅವ್ವನಂಗೆ ಕಲ್ತವಳೆ ಅವಳು. ಇವ್ರ ಮನೆ ಜನ ಎಲ್ಲ ಒಳ್ಳೆಯವರು ಪಾಪ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಿಡ್ದು. ಅವ್ರು ಆರ್ಕೋದವರೆಲ್ಲ ಮೂರು ಬಂದವರೆಲ್ಲ ಒಬ್ರು ಸುದ್ದಿಗೆ ಹೋಯ್ಕಿಲ್ಲ. ಅವ್ರ ಕೆಲಸ ಆಯ್ತು, ಅವ್ರ ಕೇಮ್ ಆಯ್ತು, ಅವ್ರ ಆಯ್ತು. ಅವ್ರ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ನೋಡಿ ಯಾವ ಥರ ಹುಟ್ಟವೆ ಅಂದ್ಬಿಟ್ಟು. ಅವಳಂಗೆ ಓಡೋದ್ಲಲ್ಲ ಮಾದೇವ ಗೋವಿಂದ ಗೋವಿಂದ ಅಂದ್ಬಿಟ್ಟು ಓಡಂಗಿಲ್ವಾ? ಅವು ಮುಂಡೆ ಹೆಂಗೆ ಬುದ್ಧಿ ಕಲ್ತವಳೆ.
ಹೆಂಗೆ ಮಾಡೋದು ಹೇಳಲೆ, ತಲೆ ಕೆಟ್ಟೋದಂಗಾಗದೆ ಕಣ್ಲೆ ನನಗಂತೂ. ಬಡ್ಡೆದ ಇದ್ದಾಗ ಕೈಯ ಕೈ ಅನ್ನಂಗಾಗೋದು, ಬೇಜಾರಾಗೋದು, ಬೊಯ್ಯನೋ ಆಡೋನು, ಹಿಂಗೆ ಜವಾಬ್ದಾರಿ ಇಲ್ದಂಗೆ ಹಿಂಗೆ ಸುತ್ತಾನಲ್ಲ ಅಂದ್ಬಿಟ್ಟು. ಈಗ ಹೊಟ್ಟೆ ಹುರ್ದಿ ಬೆಂಕಿ ಆಯ್ತದೆ ಅನ್ಸ್ಕೊಂಡ್ರೆ ಬಡ್ಡೆ. ಏನು ಮಾಡೋದು, ಸಿಕ್ಬಿಟ್ರು ಸಾಕತ್ತಾಗೆ. ಹೆಂಗಾರೆ ಅಲ್ಲಿ ಅವನೇ ಅಂದ್ಬಿಟ್ರೆ ಸಾಕು.
ನೋಡದ ಹೋಗ್ಬಿಟ್ಟೆ ಬಂದಿರ ಮಂಡ್ಯಕ್ಕೆ?
ಯಾವ ಊರು ಅಂತ ಹೆಂಗೆ ಗೊತ್ತಾ?
ಹ್ಞೂ, ಇದು ಯಾವುದೋ ಊರ ಹೆಸ್ರು ಕಣ್ರಿ. ಹ್ಞೂ, ಹೇಳ್ತೀನಿ ಸುಮ್ಕಿದ್ ನೆನ್ಸ್ಕೊಂಡು ಹೇಳ್ತೀನಿ. ಹೋಗ್ಬಿಟ್ಟು ಬನ್ನಿ ಒಂದ್ಸತಿ. ಫೋನ್ ನಂಬರ್ ಹುಡುಕ್ತೀನಿ. ಅವ್ನ ಬೈಂಡು ಗಿಂಡಲ್ಲಿ ಏನಾದ್ರು ನಂಬರ್ ಗಿಂಬರ್ ಮಡಗಿದಾನ ಹೆಂಗೆ ಏನು ಅಂತ ನೋಡ್ತೀನಿ.
ಅವನು ಇವನು ಭಾಳ ಇತ್ತೀಚೆಗೆ ಭಾಳ ಮಾತಾಡ್ತಿದ್ರು. ಯಾರ್ಲ ಯಾರ್ಲಾದ್ರೆ ಮಂಡ್ಯದ ಇದೆ, ಮಂಡ್ಯದ ಫ್ರೆಂಡು ಮಂಡ್ಯದ ಫ್ರೆಂಡು ಅಂತ ಅಂತಿದ್ದ. ಎಲ್ಲೋ ಅವ್ನ ಕೂಟ್ಲೆ ಮಾತಾಡ್ತಿರೋದು ಇವನಿಗೆ ನನ್ನ ಇಷ್ಟ. ಇನ್ಯಾರು ಫ್ರೆಂಡ್ಗಳಿಲ್ಲ ಅವ್ನು ಜಾಸ್ತಿಯ. ಎಲ್ಲ ಅವೈತೆ ಏನೋ ಸಹಾಯ ಮಾಡಿರ್ಬೇಕು ಅಂತ ಅನ್ನಿಸ್ತದೆ ನನಗೆ. ಅಲ್ಲಿ ಏನು ಮಾತಾಡಕ್ಕೆ ಹೋಗ್ಬೇಡಿ, ಸಿಕ್ಕಿದ್ರು ಇಬ್ಬರನ್ನು ಕರ್ಕೊಂಡು ಸುಮ್ಮ ಬನ್ನಿ ನೀವು.
ಕಾಣೆ ಕಣಪ್ಪ ತಗೆ, ಏನು ಕತೆ ತಗೆ, ಹಿಂಗೆ ಮೋಸ ಮಾಡ್ತವೆ, ಹಿಂಗೆ ನಮ್ಮ ಮಕ್ಕಳು ನಮಗೆ ಮೋಸ ಮಾಡ್ತವೆ ಅಂತ ಹೆಂಗವ ಕಾಣೋದು, ಹೆಂಗೆ ಕಾಣೋದು ಹೇಳು ಮತ್ತೆ.
ಅಯ್ಯೋ ಕಾಣಕತ್ತು ಹೋಗು ಮಗ. ಚಿಕಿಸಿದ್ದ ಚಿಕಿಸಿದ್ದ.
ಯಾರು ಬನ್ನಿ ಒಳಗೆ.
ನಾನೇ ಕಣ್ ಮಗ. ಹ್ಞೂ, ಏನಪ್ಪ ಎಲ್ಲಾರು ಪತ್ತೆ ಆಗಿದಾರ?
ಓ ಇಲ್ಲ ಕಣಿಗಮ್ಮ, ನಾವು ಹುಡ್ಕಿ ಹುಡ್ಕಿ ಸಾಕಾಯ್ತು. ನಮ್ಗೆ ಗೊತ್ತಿರೋರನ್ನು ವಿಚಾರಿಸ್ತು, ನಮ್ಮ ನೆಂಟ್ರ ಮನೆಗಳಿಗೆಲ್ಲ ವಿಚಾರಿಸ್ತು ಬಂದ್ಗಿಂದಿದ್ದಾನ ಅಂತ. ಎಲ್ಲೇ ಒಂಚೂರು ಸುಳುವಿಲ್ಲ. ಅವ್ನ ಫ್ರೆಂಡ್ಗಳ್ನೂ ಕೇಳ್ದು, ಅಲ್ಲೂ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಅಂತಲೇ ಹೇಳ್ತವೆ. ಏನು ಮಾಡೋದಮ್ಮ?
ಅಯ್ಯೋ ಕಾಣೆ ಕಣಪ್ಪ, ಈ ಥರ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಹಿಂಗೆಲ್ಲ ಹಾಳು ಮಾಡ್ಕೊತಾವ ಜೀವನವ ಅಂತ ಅನ್ಕೊಂಡಿತ್ತಿಲ್ಲ ಕಣ್ಮಗ. ಅಲ್ಲ ಹೆಂಗಾರೆ ಅಲ್ಲಿ ಜೀವಂತವಾಗಾರ ಇದ್ಬಿಟ್ರೆ ಸಾಕು, ಇನ್ನೇನು ಬೇಡ. ಜೀವಂತವಾಗ ಅವೇ ಎಲ್ಲಾರೇ ಅವೇ ಅಂದ್ಬಿಟ್ರೆ ಸಾಕು ಮುಂಡೆವ. ಏನು ಮಾಡಿ ಮಗ, ಮನೇಲಿ ನೆಮ್ಮದಿನೇ ಇಲ್ದಂಗೆ ಆಗದೆ ಕಣ್ಮಗ. ನಿಮ್ಮ ಅಯ್ಯ ಅಂತೂ ಹಾಸ್ಗೆನೇ ಹಿಡ್ಕೊಬಿಟ್ಟವ್ರೆ, ಎಲ್ಗೋಯ್ತು ಮಗ ಎಲ್ಗೋಯ್ತು ಅನ್ಕೊಂಡು. ತಮ್ಮಯ್ಯ ಎಲ್ಗೋ ನೆನ್ನೆಯಿಂದ ನಾವು ಚಳಿ ಜ್ವರ ಬಂದು ಮನ್ಗದೆ. ಏನು ಮಾಡಿ ಮಗ, ಹಿಂಗೆ ಆದ್ರೆ ಮನೇಲಿ ನೆಮ್ಮದಿಲ್ಲ ಕಣ್ಮಗ. ಅವಳಿಂದ ನೆಮ್ಮದಿ ಇಲ್ದಂಗೆ ಆಗೋಯ್ತು ನಮಗೆ.
ನಮಗೆ ತಾನೇ ನೆಮ್ಮದಿದ್ದಮ್ಮ ಹೇಳ್ತೀಯಲ್ಲ, ಇರೋನೊಬ್ಬ ಮಗ, ನನ್ನ ಮಗನು ಈ ಥರ ಪರಿಸ್ಥಿತಿ ಹಿಂಗೆ ಮಾಡ್ಕೊಂಡ ಬಡ್ಡೆ ಇದೆ, ಹೆಂಗಾಗಬೇಕು ಹೇಳು ಮತ್ತೆ.
ಕಷ್ಟಕ್ಕಂತ ಬಿಡು ಮಗ, ಜೀವನ ಭಾಳ ಕಷ್ಟ. ಮಕ್ಳು ಎತ್ತರು ಕಷ್ಟ, ಎರ್ದರು ಕಷ್ಟ. ಮಕ್ಕಳಿಲ್ಲ ಅನ್ನೋದು ಒಂದು ಕೂರ್ಗು, ಹುಟ್ಟಿದ್ರೆ ಈ ಥರ ಕೂರ್ಗು ಸುಮ್ಮನಿರತ್ತಾಗೆ ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ. ಮನೇಲಿ ಅವನಂತೂ ಅಂಗಡಿಗೆ ಸರಿಯಾಗಿ ಹೋಯ್ತಲ್ಲ ಕಣ್ಮಗ ನಮ್ಮ ಗೋವಿಂದ. ಹೋಯ್ತಾನೆ, ಅವ್ನಿಗಳಿಗೆ ತೆಗಿತಾನೆ ಅಂಗಡಿಯ. ಅದನ್ನ ನಾವು ಬಲವಂತ ಮಾಡಿ ಕಳಿಸ್ಬೇಕು. ಇನ್ನು ಮಗ ಈಗ ಲಕ್ಷಗಟ್ಟಲೆ ಬಂಡವಾಳ ಹಾಕ್ಬಿಟ್ಟು ನಾವು ಮನೇಲಿ ಮನೆ ಕಂಡ್ರೆ ಸರ್ ಬಂದದಪ್ಪ ಹೇಳು. ಅದಕ್ಕೆ ಅದನ್ನೆಲ್ಲ ಕಟ್ಕೊಂಡು ಕೂತ್ಕೊಬೇಡ ಹೋಗು ಮಗ ಅಂತ ಎಷ್ಟು ಹೇಳಿದ್ರು ಕೇಳೋಕಿಲ್ಲ. ಹಿಂಗೆ ಮಾಡ್ಬಿಟ್ಲಲ್ಲ, ಹಿಂಗೆ ಮಾಡ್ಬಿಟ್ಲಲ್ಲ, ಹಿಂಗೆ ಮಾಡ್ಬಿಟ್ಲಲ್ಲ, ಹಿಂಗೆ ಮಾಡ್ಬಿಟ್ಲಲ್ಲ, ಬರೀ ಅದೇ ರಾಗ ಅದೇ ಆಡ್ಕಂಡ್ ಮಗ. ಏತ್ ನೆಂಟಿಸ್ಕೊಬಿಟ್ಟಾನೆ ಕಣಪ್ಪ. ಅದಕ್ಕೆ ಏನಾದ್ರು ನಿಮಗೆ ಅವ್ರ ಸ್ನೇಹಿತರು ಪಾಯ್ತರು ಕೇಳ್ತೀನಿ ಅಂದಿದ್ದಲ್ಲ ಅವತ್ತು, ಕೇಳ್ಗಿಲ್ದೇನೋ ಏನಾದ್ರು ಪತ್ಕಿಟಿ ಆಗಿರೋದ ಅಂತ ಒಂಚೂರು ವಿಚಾರಿಸ್ಕೊಬರೋ ಗಜ್ಜಿ ಅಂದ್ಬಿಟ್ಟು ಮಾದೇವ ಮನೆ ತವೆ ಅವನೇ. ಅವನು ಕೆಲಸಕ್ಕೆ ಹೋಗಿ ರಜಾ ಹಾಕ್ಬಿಟ್ಟವನೆ. ಅವನ ಕಳಿಸ್ದ ಮಗರು ಎಲ್ಲೂ ಪತ್ತೆ ಆಗಿಲ್ಲ ಮಗ.
ಇಲ್ಲ ಕಣ್ಣಿಗಮ್ಮ, ಇಲ್ಲ, ಎಲ್ಲೂ ಪತ್ತೆ ಆಗಿಲ್ಲ. ಏನು ಮಾಡಿರಿ ಅದಕ್ಕೆ ಅದೇನೋ ಮಂಡ್ಯದಲ್ಲಿ ಅವನೊಂದು ಫ್ರೆಂಡ್ನವನೇ ಒಬ್ಬ, ಅವನೇನಾರಿಯ ಅಲ್ಲಿಗೆ ಇಲ್ಲಿಗೆ ಹೋಗಿದಾರೆ ಏನೋ ಕಾಣೆ. ಅದಕ್ಕೆ ಹೋಗ್ಬಿಟ್ಟು ವಿಚಾರಿಸ್ಕೊ ಬರ್ತೀನಿ ಇವತ್ತು.
ಮೊದ್ಲು ಅಷ್ಟು ಕೆಲಸ ಮಾಡು ಮಗ, ಮೊದಲು ಅಷ್ಟು ಕೆಲಸ ಮಾಡಿಬಿಟ್ಟು ಹೆಂಗಾರೆ ಮಾಡಿ ಪತ್ತೆ ಮಾಡ್ಕೊ ಬಂದ್ಬಿಡು, ಕರ್ಕೊ ಬಂದ್ಬಿಡು. ಸಿಕ್ಕಿದ್ರೆ ಒಡೆ ಬಿಡಿ ಬಿಡೋದು ಬೇಡ, ಬೈಯೋದು ಬೇಡ, ಆಡೋದು ಬೇಡ, ಕರ್ಕೊ ಬಂದ್ಬಿಡು ಮಗ. ಹೆಂಗಾರೆ ಅಲ್ಲಿ ಇನ್ನೇನು ಮಾಡಿಯೇ. ಒಂಚೂರ ಇನ್ನೊಂದು ವರ್ಷ, ಒಂದು ವರ್ಷ ಕಳೆದ್ರೆ 18 ವರ್ಷ ತುಂಬ್ತದೆ, ಆಮೇಲೆ ಬೇಕಾದ್ರೆ ಮದುವೆ ಮಾಡೋಕ್ಕಾಯ್ತದೆ.
ಅಯ್ಯೋ ಹೆಂಗೋ ಸಿಕ್ಕೂರು ಸಾಕು ಕಣಮ್ಮ, ಹೆಂಗಾರೆ ಅಲ್ಲಿ ನಮಗೂ ನಿಮಗೂ ಗೊತ್ತಮ್ಮ, ನಮ್ಗೆ ಹಿಂದು ಮುಂದೆ ಯಾರೂ ಇಲ್ಲ. ಈ ಬಡ್ಡೆದ ಹುಟ್ಟ ಅದ್ರ ನಿನ್ಗುಟ್ಟು ಒಂದು ಮಗ ಆಗಿ ಅದು ತೀರೋಯ್ತು, ಆಪ್ರೇಷನ್ ಮಾಡಿಸ್ಕೊಂಡಾದ್ಮೇಲೆ ಆಯಿತು. ಇಲ್ಲ ಅಂದಿದ್ರೆ ಇನ್ನೊಂದು ಮಕ್ಳಾಗಂಟು ಸುಮ್ಮನಿರೋವು. ಇರೋ ನಾವು ಮಗ ಅಂದ್ಬಿಟ್ಟು ನಾವೇ ಅವ್ನು ಇಷ್ಟಪಟ್ಟಿದ್ದಾರೆ ಅಂತ ತಕೊಟ್ಟು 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 ಇವತ್ತು ನಾವೇ ಅರ್ಧ ಚೆಂಗುಲ್ಗೆಡ್ಬಿಟ್ಟು ಕಣಮ್ಮ. ಕಷ್ಟ ತೋರಿಸ್ನಿಲ್ಲ, ನಾವೆಷ್ಟೇ ಕಷ್ಟಪಟ್ರು ಆ ಮಕ್ಳಿಗೆ ನಾವು ಕಷ್ಟ ತೋರ್ನಿಲ್ಲ ಕಣಮ್ಮ. ಅದೇ ನಾವು ತಪ್ಪು ಮಾಡಿದ್ದು. ಯಾವತ್ತು ನೋಯಿಸಿ ಬೇಯಿಸಿ ಮಕ್ಕಳನ್ನ ಸಾಕಬೇಕು, ಇಲ್ಲಾಂದ್ರೆ ಹಿಂಗೆ ಕಷ್ಟ.
ನಮ್ಮನೆ ಹಂಗೆ ಅಲ್ವಪ್ಪ, ನಾವೇನು ಕಷ್ಟ ತೋರಿಸಿದ್ದು? ಒಂದು ಬೆಳಗವನು ಬೆಳಗಕ್ಕೆ ಬರೋಕಿಲ್ಲ ಅದಕ್ಕೆ. ಒಂದು ಅನ್ನ ಇಕ್ಕೊಂಡು ಉಣ್ತಿತ್ತಿಲ್ಲ, ಇಕ್ಕೊಡ್ಬೇಕು.
ಮನೇಲಿ ಅವ್ರ ಆಂಟಿನೂ ಅವ್ರ ಅಮ್ಮನೂ ಇದ್ರಲ್ಲ, ಇವಳು ನಮ್ಮ ಲತಾ ಕಿರಿಯರ್ತಿ ಅವಳಲ್ಲ, ಅವಳು ಚೆನ್ನಾಗಿ ನೋಡ್ಕೊತಿದ್ಲು ಐಕ್ಲ. ಅವಳು ಒಂದು ಒಂದು ತಟ್ಟೆನೂ ಉಯಿಸ್ತೋರಲ್ಲ, ತಿನ್ಬಿಟ್ಟು ತಿನ್ಬಿಟ್ಟು ಸಿಂಕೊಳ್ಳಿ ತಗೊಂಡೋಗಿ ಎಸೆಯವು ಅವ್ರು ಬೆಳಿಕೊಳ್ಳೋರು. ಒಂದು ತಟ್ಟೆನೂ ತೊಳೆಯಕ್ಕೆ ಬರೋಕಿಲ್ಲ ಕಣಪ್ಪ. ನಾವೇ ಅವು ಮುಂಡೆ ಹಿಂಗೆ ಮೋಸ ಮಾಡಿಬಿಟ್ಟು ಹೋದ್ಲು ಮಕ್ಕಳಿಗೆ, ನಾವಾರು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂದ್ಬಿಟ್ಟು ನಾವು ಭಾಳ ಚೆನ್ನಾಗಿ ನೋಡ್ಕೊಳಕನ್ ಮಗ. ಅದಕ್ಕೆ ಮತ್ತೆ ಇವತ್ತು ನಮಗೆ ಈ ಥರ ಮಾಡಿಬಿಟ್ಟು ಮಾನ ಮರ್ಯಾದೆ ಕಳೆದ್ಬಿಟ್ಟು ಹೋದ್ಲು. ಈ ಥರ ಯಾವತ್ತೂ ಆಗಿತ್ತಿಲ್ಲಪ್ಪ. ನನ್ನ ಮಗಳು 12 ವರ್ಷ ದೊಡ್ಡದಾಗಿ ಮನೇಲಿದ್ಲು ಕಣಪ್ಪ ನಿಮ್ಮ ಹೆಸದಕ್ಕ. ಪಾಪ ಒಂದು ದಿವಸ ನನ್ನ ಮಗಳು ಈಚೆಗೆ ತಲೆ ಹಾಕಿ ತೋರ್ದೊಳಲ್ಲ, ತಲೆ ತೋರ್ದೊಳಲ್ಲ ಕಣ್ಮಗ. ನಿನಗೆ ಬರೀ ಸುಬ್ಬು ಒಬ್ಬನೇ ನಿನ್ನ ಮಗ. ನಮ್ಮ ಸುಬ್ಬನ ಮದುವೆಗೆ ಬಂದಿತ್ತಿಲ್ಲ ಕಣ್ಮಗ, ಅಣ್ಣನ ಮದುವೆಗೆ ಬರ್ದಾನೆ ಇದ್ದಾರ ಈ ಕಲಿಂಗಾಲದಲ್ಲಿ, ಈ ಕಾಲದವರಾಗಿರೋ ಇದಾರವ. ನನ್ನ ಮಗಳು ಈಚೆ ಬರ್ಬೇಕಲ್ಲ, ಗಂಡಕ್ಳು ಪಂಡಕ್ಳು ನೋಡ್ತವೆ ಅಂದ್ಬಿಟ್ಟು ನಮ್ಮ ಸುಬ್ಬನ ಮದುವೆಗೆ ಬರ್ನಿಲ್ಲ. ಹಂಗೆ ಬಾಟ ಮಾಡ್ಕೊಂಡು ಹೋಗ್ಬಿಟ್ಟು ಇವತ್ತು ನಮ್ಮ ಮಾನ ಮರ್ಯಾದೆ ಕಳಿಯಕ್ಕೆ ನಿಂತವೆ ಇವು. ನನ್ನ ಮಗಳಾಲಿ, ನನ್ನ ಮೊಮ್ಮಗಳಾಲಿ, ನಮ್ಮ ಶೋಭಿತಾ ಅವಳು ಅಷ್ಟೇ, ಅವಳು ದೊಡ್ಡದಾಗಿ ಕಾಲೇಜ್ ಗಂಟ್ಲು ಹೋಗಿ ಒಸಿ ಓದಿದ್ದದ ಹೆಣ್ಣು, ಆ ಪಾಟಿ ಓದದೆ. ಹಂಗೆ ಓದಿದ್ರು ಒಂದು ದಿವಸ ಹಂಗೆಲ್ಲ ಜಂಗ್ಲಾಡ್ಕೊ ಬರ್ನಿಲ್ಲ. ಅವಳು ಒಳ್ಳೆತನ ಇರೋದಕ್ಕೆ ಹೆಂಗೆ ಒಳ್ಳೆ ಕಡೆ ಸಿಕ್ಕದೆ ಚೆನ್ನಾಗವ್ರೆ ಅವರು ಇವತ್ತು. ಹಂಗೆ ನಾವು ಇವ್ರಿಗೆ ಎಲ್ಲಾರೇ ಒಂದು ಒಳ್ಳೆ ಕಡೆ ಮದುವೆ ಮಾಡಬೇಕು ಅಂದ್ಕೊಂಡು ನಾವು ಭಾಳ ಆಸೆ ಆಗಿದ್ದೋ ಕಣ್ಮಗ. ಈಗ ಕೊಂಚೂರು ನೇರ್ತ್ ಮಾಡಬೇಕು ಅಂದ್ಬಿಟ್ಟು ಅವನುವೇ ಆಗಲೂ ರಾತ್ರಿ ಕಷ್ಟಪಟ್ಟು ಯಾಕೆ ಮಾಡ್ದೆ ನಮ್ಮಪ್ಪ ಅನ್ನೋದು ಇವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದಮೇಲೆ ಅವೆಂಥ ಮಕ್ಕಳು ಮಗ ಹೇಳ್ತೀಯಲ್ಲ ನೀನು ಚಿಕ್ಸಿದ್ದ. ಹಾಂ, ನಿನ್ನ ಮಗನಿಗೂ ತಾನೇ ಬುದ್ಧಿ ಇತ್ತಿತ್ತಿಲ್ವಾ? ಬುದ್ಧಿ ಇತ್ತಿತ್ತಿಲ್ವಪ್ಪ? ಇವತ್ತು ಮನೆ ಒಳಗೆ ಒಂದು ಲೋಟ ನೀರು ಕುಡಿಯೋಕ್ಕೂ ಬೇಜಾರು ಕಣ್ಮಗ, ಒಂದು ಲೋಟ ನೀರು ಕುಡಿಯೋಕ್ಕೂ ಬೇಜಾರು, ಮನೆ ಜನ ಎಲ್ಲ ಬೇಜಾರು, ಮಂಕು ಬಂದಂಗೆ ಆಗ್ಬಿಟ್ಟದ ನಮಗೆ. ಇವನು ನಮ್ಮ ಮಾದೇವ ಕೆಲಸಕ್ಕೆ ಹೋಯ್ತಿಲ್ಲ, ಇವನು ಅಂಗಡಿ ಬಾಗಿಲನ್ನೇ ತೆಗಿತಿಲ್ಲ, ನಮ್ಮ ಸುಬ್ಬನು ಹೋಟ್ಲು ಬಾಗಿಲನ್ನೇ ತೆಗ್ದಿಲ್ಲ ಅವತ್ತಿಂದನೂ. ಹೆಂಗೆ ಹಿಂಗಾದರೆ ಮನೆ ಪರಿಸ್ಥಿತಿ ಹೆಂಗಪ್ಪ, ಮನೆ ಹೆಂಗೆ ನಡ್ದದು? ಎಷ್ಟು ಹೇಳಿದ್ರು ಬೇಜಾರು ಮಾಡ್ಕೊಂಡು ಮಾಡ್ಕೊಂಡು ಅವ್ರು ಕೂತ್ಕೋತಾರೆ. ಹಿಂಗೆಲ್ಲವ ಈ ವೈಕ್ಳಿಗೆ ಜ್ಞಾನ ಇಲ್ವ? ನಮ್ಮ ಅವ್ವ ಅಪ್ಪ ಎಷ್ಟು ಕಷ್ಟಪಟ್ಟರು, ಮನೆ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಟು ಈ ಮುಂಡೆ ಓದ್ಲಲ್ಲಪ್ಪ. ನೀವು ಈ ನಾ ಹೇಳಿದ್ಕೆ ನಾವು ಹೇಳ್ದಕ್ಕನ್ ಮಗ, 18 ವರ್ಷ ಅಲ್ಲಿ ಈಗ ಮದುವೆ ಮಾಡವ ಸುಮ್ಕಿರು ಅಂದ್ರುವೆ ಈ ಥರದಲ್ಲಿ ಇಲ್ಲಿ ನಾಟಕ ಆಡೋಕೆ ಹಾಕಿಲ್ಲ, ಅಲ್ಲಿ ಇಲ್ಲಿ ಸುತ್ತಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ಅವನ ಮನೆಗೆ ಹೋಗಿ ಅಲ್ಲಿಂದ ಹೊಂಟೋಗಳಲ್ಲ ಮಗ. ಹಾಂ, ಈ ಬುದ್ಧಿ ಕಲಿಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲಿ ಹಿಂಗೆ ಮೋಸ ಮಾಡೋಕ್ಕೆ ಲೋಪರ್ ಬುರ್ಸಟಿ. ಅದಕ್ಕೆ ಕೇಳ್ಕೊಂಡು ಬರೋಗಜ್ಜಿ ನೋಡೋದ ಏನಂದದ್ದು ಅಣ್ಣ, ಯಾರನ್ನಾರು ವಿಚಾರಿಸೋ ಕೇಳಿದೆ ನಾನು, ವಿಚಾರಿಸಿದ ಎಲ್ಲಾರು ಕಂಡು ಬಂದಿದ್ದಾನ ಅಂದ್ಬಿಟ್ಟು ಹಂಗೆ ಕಳಿಸ್ತೆಯಪ್ಪ. ಹೇಳು, ಓದಿಯಾ ಓದಿಯ ಮಗ? ಹೋಗ್ಬಿಟ್ಟು ಬಂದಿ ಇವತ್ತು?
ಹ್ಞೂ ಅಮ್ಮ, ಅದಕ್ಕೆ ಇವಳು ಹಂಗೆ ಅಂತವಳೆ, ಹೋಗ್ಬಿಟ್ಟು ಬರೋಗಿ ಅಂದ್ಬಿಟ್ಟು ಹೋಗ್ಬಿಟ್ಟು ಬರ್ತೀನಿ.
ನೋಡದ ಹೋಗ್ಬಿಟ್ಟು ಬರಗಪ್ಪ.
ಮಾದೇವ ಫ್ರೀ ಇದ್ದಾನಾ?
ಹ್ಞೂ ಪ್ರಿಯಾಗ ಅವನಿಯಪ್ಪ. ಸುಮ್ಮನೆ ನೀವು ನೀವು ಹೋಗ್ಬಿಟ್ಟು ಬರೋಗಿ, ನೀವು ಯಾರು ಬೇಡ ಜೊತೆಲಿ ಉಂಕನ್ ಹೋಗ್ ಮಗ. ಹೋಗ್ಬಿಟ್ಟು ಆಮೇಲೆ ಇವು ಮಾದೇವನ್ ಗೀದೇವನ್ ಕಂಡ್ಬಿಟ್ಟು ಓಡೋಗ್ಬಿಡ್ತಾಳೆ ಅವಳು ಇದ್ರುವೆ. ಬೇಡ, ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಗುಟ್ನಲ್ಲಿ ಬಂದ್ಬಿಡೋಗು.
ಸರಿ ಕಣಮ್ಮ, ಇವತ್ತೇ ಹೋಯ್ತೀನಿ, ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ.
ಹ್ಞೂ ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಟು ಬಾ ನೀನು, ನಾನು ಹೋಯ್ತೀನಿ ಕಣ್ಮಗ.
ಅಮ್ಮ ಕುತ್ಕೊ ಹೋಗುವೆ, ಟೀಗಿ ಕಾಯಿಸ್ಕೊಡಲೇ.
ಅಯ್ಯೋ ಏನು ಬೇಡ ಕಣಪ್ಪ, ಟೀಯೋ ಬೇಡ ಏನು ಬೇಡ, ಊಟವೇ ಸೇರ್ತಾ ಇಲ್ಲ, ನೀರನ್ನೇ ಕುಡಿಯೋಕ್ಕಾಯ್ತಲ್ಲ ನನಗೆ. ಮನೆ ಒಳಗೆ ನೆಮ್ಮದಿಲ್ಲ ಅಂದರೆ ಭಾಳ ಕಷ್ಟ ಕಣ್ಮಗ. ಅರ್ಥ ಮಾಡ್ಕೋಬೇಕು ಮಕ್ಕಳು. ನಾವೇನೋ ಓಡೋಗ್ಬಿಡ್ತೀವಿ ಹೆಚ್ಕೊಂಡು ತಿಕ್ಕ ಹೆಚ್ಕೊಂಡು, ನಮ್ಮ ಮನೆಯವ್ರು ಎಷ್ಟು ಕಷ್ಟಪಟ್ಟರು ಅನ್ನೋದನ್ನ ನೋಡಿ ಅರ್ತ್ಕೊಂಡು ಬಾಳ್ಬೇಕು. ಅಯ್ಯೋ ಮಾಡು ಬಂಗ್ವ ಮಕ್ಕಳಿಗೆ ಅಲ್ಲ ಏನು ಬೇಕು, ಯಾವ ಬಟ್ಟೆ ಬೇಕು, ಏನು ಬೇಕು ತೆಗ್ದು ಉಡ್ಸೋಕೆ ನಮಗೆ ಗೊತ್ತಿಲ್ವಾ? ಅವೆಲ್ಲ ನಾವು ಮಾಡಿರೋದಲ್ವಾ? ಇವತ್ತು ಗಂಡಿರ ಅವ್ರನ್ನೇ ಹುಡಿಕೊಳಕ್ಕೆ ಹೇಳಿದ್ವಾ?
ಆ ಬಟ್ಟೆ ಬರೆ ತರೋಕೆ ನಾವಾಗಬೇಕು, ಏನು ಬೇಕು ತೆಗೆದುಕೊಡಕ್ಕೆ ನಾವಾಗಬೇಕು. ಒಂದು ತಿಕ್ಕ ದಪ್ಪ ಆದಕ್ಷಣ ಅವ್ರು ಇಷ್ಟ ಬಂದವ್ರು ಕಟ್ಕೊಂಡು ಹೊಂಟೋದ್ರೆ ನಮ್ಗಳ ಪರಿಸ್ಥಿತಿ ಏನು? ನಮ್ಮನ್ನ ಬಿಟ್ಬಿಟ್ಟು ಇವ್ರು ಇದ್ದಾರೆ ಅನ್ನೋದು ಅವ್ರಿಗೆ ಬೇಡವ ಮಕ್ಳಿಗೆ? ಇರಲಿ ಸುಮ್ಕಿರು, ಇರಲಿ. ಅವು ಅರ್ಥ ಮಾಡ್ಕೊಳಕಿಲ್ಲಪ್ಪ, ಏನಾರು ಮಾಡ್ಕೊಳ್ಳಿ ಸುಮ್ಕಿರ್ ಮಗ. ಹೋಗಿ ವಿಚಾರ್ಸ್ಕೊ ಬಂದ್ಬಿಟ್ಟು ಯಾಕುವೆ ಸಂಜೆ ಮೇಲೆ ಬರ್ತೀನಿ ನಾನೇ.
ಸರಿಯಮ್ಮ, ಯಾವ್ದಕ್ಕೂ ಬನ್ನಿ, ನಾನು ಹೇಳ್ತೀನಿ, ಇಲ್ಲ ನಾನೇ ಬರ್ತೀನಿ ಮನೆ ತಕ್ಕೆ.
ಆಯ್ತಪ್ಪ, ಇಲ್ಲಾರು ಮಾದೇವ್ ಫೋನ್ನಾರು ಮಾಡಿ ಸಿಕ್ಕಿದ್ರ ಬಿಟ್ಟಿದ್ರ ಏನಾರು ಒಂದು ಹೇಳು ಮಗ. ಹ್ಞೂ ಸರಿಯಾ?
ಸರಿಯಮ್ಮ, ಹೇಳ್ತೀನಿ.
ಸರಿ ಕಣಪ್ಪ, ಹೋಯ್ತೀನಿ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.